ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಂದು ತುಳಸಿ ಹಬ್ಬದ ವ್ಲಾಗ್ ಆಗಿದೆ. ಅದಕ್ಕೂ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ತುಂಬ ಜನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಲೈಕ್ ಮಾಡ್ಕೊಳ್ತಾ ಇಲ್ಲ, ದಯವಿಟ್ಟು ಒಂದು ಲೈಕ್ ಮಾಡ್ಕೊಳ್ಳಿ. ಲೈಕ್ ಮಾಡ್ಕೊಳ್ಳೋದ್ರಿಂದ ನನಗೂ ಇನ್ನೂ ಹೆಚ್ಚೆಚ್ಚು ವಿಡಿಯೋ ಮಾಡಬೇಕು ಅಂತ ಆಸೆ ಆಗುತ್ತೆ. ಈಗ ವಿಡಿಯೋ ಒಳಗಡೆ ಹೋಗೋಣ ಬನ್ನಿ. ಈಗ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಳಸಿ ಹಬ್ಬ ಅಂದ್ರೇ ಸಂಜೆ ಮೇಲೆ ಹಬ್ಬ ಮಾಡೋದೇ ಅಲ್ವಾ. ಬೆಳಗ್ಗೆಯಿಂದ ಎಲ್ಲ ಕ್ಲೀನಿಂಗು ಮತ್ತು ದೇವಸ್ಥಾನ ಎಲ್ಲ ಕಡೆ ಹೋಗಿ ಬಂದಿದ್ದಾಯಿತು. ಹಾಗೆಯೇ ನಾನು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಈ ತುಳಸಿ ಪಾಟ್ ಚೇಂಜ್ ಮಾಡಬೇಕು ಅಂತ. ಯಾಕಂದರೆ ಎಷ್ಟು ಗಿಡಗಳು ಹಾಕಿದ್ರೂ ತುಳಸಿ ಗಿಡ ಬರ್ತಾನೆ ಇರಲಿಲ್ಲ. ಅದಕ್ಕೋಸ್ಕರ ಅದು ಪಾಟ್ ನೋಡೋದಕ್ಕೆ ತುಂಬ ಚೆನ್ನಾಗಿದೆ, ಬಟ್ ಮಣ್ಣು ಹಾಕೋದ್ರಲ್ಲಿ ತುಂಬ ಹೋಲ್ಸ್ ಚಿಕ್ಕದಾಗಿದೆ, ಗಿಡಕ್ಕೆ ಅಂದರೆ ಬೇರು ಬರೋದಕ್ಕೆ ಜಾಗ ಸಾಕಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಇವತ್ತೇ ತುಳಸಿ ಪಾಟು ಬಂತು ಮನೆಗೆ. ಬಂದಿದ ತಕ್ಷಣವೇ ತುಳಸಿ ಗಿಡನೂ ಹಾಕಿಬಿಟ್ಟು ಒಂದೇ ಸಲ ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇನ್ನೇನು ಎಲ್ಲ ಕೆಲಸ ಆಗಿದೆ, ಮನೆ ಪೂಜೆ ಒಂದು ಮಾಡಬೇಕು. ಬೆಳಗ್ಗೆನೂ ಪೂಜೆ ಮಾಡಿದ್ದೀನಿ, ಇವಾಗ ಇನ್ನೊಂದು ಸಲ ಪೂಜೆ ಮಾಡಬೇಕು. ಅದಕ್ಕೂ ಮುಂಚೆ ಈ ಗಿಡಗಳ್ನೆಲ್ಲ ಹಾಕಿ ರೆಡಿ ಮಾಡಿಕೊಂಡು ಹೊಸ ಪಾಟಲ್ಲೇ ತುಳಸಿ ಹಬ್ಬ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಅದರಲ್ಲೂ ಈ ತುಳಸಿ ಹಬ್ಬ ಮಾತ್ರ ಪ್ರತಿ ವರ್ಷ ಒಂದೊಂದು ಥರನೇ ಮಾಡ್ತಾ ಇರ್ತೀವಿ. ಒಂದ್ಸಲಿ ಒಂಥರ ಆಗಿದ್ರೆ ಇನ್ನೊಂದು ಸಲ ಇನ್ನೊಂದು ಥರನೇ ಆಗೋಗ್ಬಿಟ್ಟಿರುತ್ತೆ. ಲಾಸ್ಟ್ ಇಯರ್ ಅಂತೂ ತುಂಬ ಚೆನ್ನಾಗೇ ಮಾಡಿದ್ವಿ. ಈ ಸಲ ಸ್ವಲ್ಪ ಸಿಂಪಲಾಗಿ ಆಯಿತು, ಯಾಕಂದರೆ ಸ್ವಲ್ಪ ಹೊರಗಡೆ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೆಲ್ಲ ಇತ್ತಲ್ಲ, ಅದಕ್ಕೋಸ್ಕರ. ಹಾಗೆಯೇ ಈ ತುಳಸಿ ಹಬ್ಬದ ವಿಶೇಷತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದರ ಸ್ಟೋರಿಗಳು ನಾನು ಪ್ರತಿಯೊಬ್ಬ ಒಂದು ಹಬ್ಬ ಮಾಡಬೇಕಾದ್ರೂ ಅಷ್ಟೇ, ಪ್ರತಿಯೊಂದು ಪೂಜೆ ಮಾಡಬೇಕಾದ್ರೂ ಅಷ್ಟೇ, ಆದರೆ ಹಿಂದಿನ ಸ್ಟೋರಿ ಏನು, ಯಾಕೆ ಈ ಹಬ್ಬ ಮಾಡ್ತಾರೆ ಅಂತ ಕೇಳೋದು ಮತ್ತು ತಿಳ್ಕೊಳ್ಳೋದು ನನಗೆ ತುಂಬ ಇಷ್ಟ. ಅದಕ್ಕೋಸ್ಕರ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಈಗ ನಾನು ಈ ತುಳಸಿ ಹಬ್ಬ ಯಾಕೆ ಮಾಡ್ತಾರೆ, ತುಂಬ ಜನಕ್ಕೆ ಏನು ಇದರಿಂದ ಯೂಸು, ತುಳಸಿ ಹಬ್ಬ ಯಾಕೆ ಮಾಡ್ತಾರೆ, ನಾವು ತುಳಸಿ ಗಿಡನ ಯಾಕೆ ನೆಡಬೇಕು, ಎಷ್ಟೋ ಗಿಡಗಳಿದೆ ಅದರಲ್ಲೂ ಮೇನ್ ತುಳಸಿನೇ ಯಾಕೆ ಬೇಕು ಅಂತ ಎಲ್ಲ ತುಂಬ ಜನ ಕನ್ಫ್ಯೂಸಲ್ಲಿ ಇರ್ತಾರೆ. ಮತ್ತು ತುಂಬ ಜನ ಕೇ ತಿಳ್ಕೊಳ್ಳೋಕ್ಕೆ ಹೋಗಲ್ಲ ಇದರ ವಿಷಯದ ಬಗ್ಗೆ. ಅದಕ್ಕೋಸ್ಕರ ನಾನು ಚಿಕ್ಕದಾಗಿ ಒಂದು ಪುಟ್ಟದಾಗಿ ಈ ಹಬ್ಬ ಯಾವ ಥರ ಉಟ್ಕೊಳ್ತು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿಲ್ಲ, ಅವ್ರಿಗೋಸ್ಕರ ಇದೊಂದು ಚಿಕ್ಕ ಸ್ಟೋರಿ ಅಷ್ಟೇ. ಪುರಾತನ ಕಾಲದಲ್ಲಿ ತುಳಸಿ ಅಂತ ಒಬ್ಳಿರ್ತಾಳೆ. ಅವಳಿಗೆ ಜರಾಸಂಧ ಅಂತ ಒಬ್ಬ ಗಂಡ ಇರ್ತಾನೆ. ಅವನು ತುಂಬ ತುಂಬ ಕೆಟ್ಟ ಮನುಷ್ಯ.
ಇಡೀ ಇಡೀ ಊರನ್ನ ಅವನು ಹಾ ಒಂಥರ ಕೆಟ್ಟದಾಗಿ ಯೂಸ್ ಮಾಡ್ಕೊಳ್ತಾ ಇರ್ತಾನೆ. ಆದರೆ ತುಳಸಿ ಮಾತ್ರ ಯಾವಾಗಲೂ ಅಷ್ಟೇ ಪೂಜೆ ಪುನಸ್ಕಾರ ದಾನ ಧರ್ಮಗಳೆಲ್ಲ ಮಾಡೋದ್ರಲ್ಲಿ ಎತ್ತಿದ ಕೈ. ಆಗಿನ ಕಾಲದಲ್ಲಿ ಹೆಂಡ್ತಿದಿರು ಏನೇ ಮಾಡಿದ್ರೂ ಗಂಡದಿರಿಗೆ ಅದರ ಫಲ ಸಿಗ್ತಾಯಿತ್ತು. ಅದಕ್ಕೋಸ್ಕರ ಅವನು ಎಷ್ಟೇ ಕೆಟ್ಟದಾಗಿ ಎಷ್ಟೇ ಜನದ ಹತ್ರ ಕೆಟ್ಟದಾಗಿ ನಡ್ಕೊಂಡ್ರೂ ಅವನು ಮಾಡಿರೋ ಅಂದರೆ ಹೆಂಡ್ತಿ ಮಾಡೋ ಪೂಜೆಗಳಲ್ಲಿ ಅವನಿಗೆ ಎಲ್ಲದರಲ್ಲೂ ಜಯ ಸಿಗ್ತಾಯಿತ್ತು. ಎಷ್ಟೋ ಜನ ಏನೇನೋ ಮಾಡೋದಕ್ಕೆ ಅವನಿಗೆ ನೋಡೋಕೆ ಹೋಗ್ತಾರೆ, ಬಟ್ ಅವನ ಹೆಂಡ್ತಿ ಮಾಡೋ ಪುಣ್ಯದ ಕೆಲಸದಿಂದ ಅವನಿಗೆ ಯಾವುದೇ ಥರ ಕಷ್ಟಗಳು ಬರ್ತಾ ಇರಲಿಲ್ಲ. ಅವನೆಲ್ಲ ಕೆಲಸ ಕೆಟ್ಟ ಕೆಲಸ ಮಾಡಿದ್ರೂ ಅವನಿಗೆ ಅದರಲ್ಲಿ ಜಯನೇ ಸಿಗ್ತಾಯಿತ್ತು. ಆಗ ಜನಗಳೆಲ್ಲ ಸೇರಿಕೊಂಡು ವಿಷ್ಣುವಿನ ಮೊರೆ ಹೋಗ್ತಾರೆ. ಆಗ ಜರಾಸಂಧನ ಸಂಹಾರ ಮಾಡಲೇಬೇಕು ಅಂದರೆ ಹೆಂಡ್ತಿನ ತಪ್ಪು ದಾರಿಗೆ ತಳ್ಳಬೇಕು. ಆವಾಗ ವಿಷ್ಣು ಏನು ಮಾಡ್ತಾನೆ, ಅವ್ರ ಗಂಡನ ವೇಷದಲ್ಲೇ ಹೋಗ್ಬಿಟ್ಟು ಅಂದರೆ ತುಳಸಿ ಜೊತೆ ಗಂಡನ ಥರನೇ ಇರ್ತಾನೆ. ಆಗ ಅವಳ ಪತಿವ್ರತೆಗೆ ಅವಮಾನ ಆಗಿ ಭಂಗ ಆಗೋಗ್ಬಿಡುತ್ತೆ. ಆಗ ಅವನ್ನ ಸಂಹಾರ ಮಾಡೋದಕ್ಕೆ ಈಸಿ ಆಗುತ್ತೆ. ಯಾಕಂದರೆ ಹೆಂಡ್ತಿ ಕೆಟ್ಟಿರ್ತಾಳಲ್ವ, ಆವಾಗ ಗಂಡ ಏನೇ ಒಂದು ಕೆಲಸ ಮಾಡೋದು ಬೇಕಾದ್ರೂ ಅವನಿಗೆ ಯಾವುದೇ ಥರ ಯಶಸ್ಸು ಸಿಗಲ್ಲ ಅಂತ ಹಿಂದಿನ ಪುರಾಣದಲ್ಲಿತ್ತು. ಆವಾಗ ಅವನ್ನ ಸಂಹಾರ ಮಾಡೋ ಮಾಡಾದ್ಮೇಲೆ ಇದೇ ವಿಷಯನ ತುಳಸಿಗೆ ಗೊತ್ತಾಗೋಗ್ಬಿಡುತ್ತೆ. ತುಳಸಿ ಗೊತ್ತಾಗಿದ ತಕ್ಷಣ ವಿಷ್ಣು ಮೇಲೆ ಫುಲ್ಲು ಕೋಪ ಬಂದುಬಿಡುತ್ತೆ. ನನ್ನ ಒಳ್ಳೆತನನ ಈ ಥರ ಮಿಸ್ಯೂಸ್ ಮಾಡ್ಕೊಂಬಿಟ್ರಲ್ಲ ಅಂದ್ಬಿಟ್ಟು ಲಾಸ್ಟ್ಗೆ ಶಾಪ ಕೊಟ್ಬಿಟ್ಟು ವಿಷ್ಣುಗೆ ಹೋಗ್ಬಿಟ್ಟು ಚಿತೆಗೆ ಹಾರ್ಬಿಡ್ತಾರಂತೆ. ಇದನ್ನು ನಾನು ತಿಳ್ಕೊಂಡಿದ್ದಷ್ಟೇ, ನನಗೆ ಪೂರ್ತಿಯಾಗಿ ಗೊತ್ತಿಲ್ಲ. ಆಮೇಲೆ ನಿಮಗೆಲ್ಲ ಗೊತ್ತಾ ಅಂತ ಯಾರೂ ಕಮೆಂಟ್ ಹಾಕ್ಬೇಡಿ, ನನಗೆ ಸ್ಟೋರಿ ಗೊತ್ತಿರೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಆಗ ನೆಕ್ಸ್ಟ್ ಜನ್ಮದಲ್ಲಿ ಅಂದರೆ ತುಳಸಿಗೆ ಇನ್ನೊಂದು ಹೆಸರು ಬೃಂದ ಅಂತಲೂ ಇರುತ್ತೆ. ಆಗ ನೆಕ್ಸ್ಟ್ ಜನ್ಮದಲ್ಲಿ ಮತ್ತೆ ತುಳಸಿ ಗಿಡ ಆಗಿ ಹುಟ್ಟುತ್ತಾರೆ ತುಳಸಿ ಮಾತೆ. ಆಗ ಹಿಂದಿನ ಜನ್ಮದಲ್ಲಿ ವಿಷ್ಣುನೇ ತುಳಸಿನ ಮುಟ್ಟಿರ್ತಾರಲ್ವ, ಅದಕ್ಕೋಸ್ಕರ ಈ ಜನ್ಮದಲ್ಲಿ ತುಳಸಿ ಜೊತೆಗೇ ವಿಷ್ಣು ಮದುವೆ ಆಗ್ತಾರೆ. ಅದೇ ಟೈಮಲ್ಲಿ ತುಳಸಿ ಹಬ್ಬನ ಆಚರಿಸ್ತಾರೆ. ಈ ಹಬ್ಬನ ಯಾವ ಥರ ಅಂದರೆ ದೀಪಾವಳಿ ಹಬ್ಬ ಆಗಿದ್ದ ಹನ್ನೆರಡನೇ ದಿನಕ್ಕೆ ತುಳಸಿನ ಮದುವೆ ಆಗಿರ್ತಾರಂತೆ. ಅದಕ್ಕೋಸ್ಕರ ಹೆಣ್ಮಕ್ಳು ಅವರ ಗಂಡನ ಆಯಸ್ಸು, ಆರೋಗ್ಯ, ಅವ್ರು ಮಾಡೋ ಕೆಲಸಗಳಲ್ಲಿ ಎಲ್ಲ ಯಶಸ್ಸು ಸಿಗಬೇಕು ಅಂದರೆ ಈ ಪೂಜೆನ ಪ್ರತಿ ಒಂದು ಹೆಣ್ಮಕ್ಳು ಮಾಡಬೇಕು ಅಂತ ಪದ್ಧತಿಗೆ ಬರುತ್ತೆ. ಅದಕ್ಕೋಸ್ಕರನೇ ತುಳಸಿ ಹಬ್ಬನ ಎಲ್ಲ ಹೆಣ್ಮಕ್ಳು ಮದುವೆ ಆಗೋರು ಆಗದೇ ಇರೋರು ಈ ಪೂಜೆನ ಮಾಡ್ತಾರೆ. ನಮ್ಮ ಹಿಂದೂ ಧರ್ಮಗಳಲ್ಲಂತೂ ಈ ಥರ ಸ್ಟೋರಿಗಳಂತೂ ನಾವು ನೋಡಿದ್ದೀವೋ ಇಲ್ವೋ, ಬಟ್ ಕೇಳಿ ನಾವು ಕೇಳಿದ ತಕ್ಷಣ ಈ ಥರ ಹಬ್ಬ ಮಾಡಲೇಬೇಕಪ್ಪ, ಈ ಥರ ಆಚರಿಸ್ಲೇಬೇಕಪ್ಪ, ನಮ್ಮನೇಲೂ ಈ ಥರ ಎಲ್ಲ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ, ನಾವು ಈ ತುಳಸಿ ಹಬ್ಬ ಮಾಡೋದ್ರಿಂದ ನಮ್ಮನೆ ಏಳಿಗೆ ಆಗುತ್ತೆ, ಗಂಡ ಚೆನ್ನಾಗಿರ್ತಾರೆ, ಮಕ್ಕಳು ಚೆನ್ನಾಗಿರ್ತಾರೆ ಅಂದರೆ ನಾವು ಎಷ್ಟೇ ಕಷ್ಟ ಬೇಕಾದರೂ ಎಷ್ಟೇ ಪೂಜೆ ಬೇಕಾದರೂ ಮಾಡೋಕ್ಕೆ ರೆಡಿ ಇರ್ತೀವಿ ಅಲ್ವಾ.
ಹಾಗೆಯೇ ಈ ಸ್ಟೋರಿ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ನಾನು ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ದಾಯಿತು. ಈಗ ಈ ಕಡೆ ಪ್ರಸಾದ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ ಪ್ರಸಾದ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಡಲೆಕಾಳು ಉಸ್ಲಿ ಮಾಡ್ತಾರೆ, ಕೋಸಂಬರಿ ಮಾಡ್ತಾರೆ, ಪಾಯಸ ಮಾಡ್ತಾರೆ. ಅವರಿಗೆ ಏನು ಏನು ಈಸಿ ಆಗುತ್ತೋ ಅದನ್ನೆಲ್ಲ ಮಾಡ್ಕೊಳ್ಬೋದು. ಬಟ್ ನನಗೆ ತುಂಬ ಟೈಮ್ ಇಲ್ಲದೆ ಇರೋ ಕಾರಣಕ್ಕೆ ನಾನು ಅವಲಕ್ಕಿ ಪ್ರಸಾದ ಮಾಡ್ಕೊಂಡಿದ್ದೆ. ಅವಲಕ್ಕಿನ ಚೆನ್ನಾಗಿ ತೊಳೆದು ಒಂದು ಐದು ನಿಮಿಷ ನೆನೆಸಿಟ್ಬಿಟ್ಟು ಬೆಲ್ಲ, ಏಲಕ್ಕಿ ಪುಡಿ, ತೆಂಗಿನಕಾಯಿ ಇದ್ದರೂ ಹಾಕ್ಕೊಳ್ಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೇಲಿ ತೆಂಗಿನಕಾಯಿ ತುರಿ ಈಗ ತುರಿಯೋ ಅಷ್ಟು ಟೈಮ್ ಇರಲಿಲ್ಲ ಅಂದ್ಬಿಟ್ಟು ಸ್ವಲ್ಪ ದ್ರಾಕ್ಷಿ, ಸ್ವಲ್ಪ ಗೋಡಂಬಿ ಹಾಕಿ ಪ್ರಸಾದ ರೆಡಿ ಮಾಡಿಕೊಂಡೆ. ಈಗ ಪೂಜೆಗೂ ರೆಡಿ ಮಾಡ್ಕೊಂಡಿದ್ದೀನಿ. ಅರ್ಶಿನ ಕುಂಕುಮಕ್ಕೆ ಒಂದು ಐದು ಜನಕ್ಕೆ ಎಲೆ ಅಡಿಕೆ ಬಾಳೆಹಣ್ಣು ಕೂಡ ರೆಡಿ ಮಾಡಿಕೊಂಡೆ. ಈಗ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾಮೂಲಿಯಾಗಿ ಸಿಂಪಲ್ಲಾಗೆ ನಾನು ಹಬ್ಬ ಮಾಡ್ಕೊಂಡಿದ್ದು. ತುಂಬ ಜನ ಒಂದೊಂದು ಥರ ಸೀರೆ ಇಟ್ಟು ಮಾಡ್ತಾರೆ, ಅದಕ್ಕೆ ಸೀರೆ ಉಡಿಸಿ ಮಾಡ್ತಾರೆ. ನಿಮ್ಮ ನಿಮ್ಮ ಪದ್ಧತಿ ಯಾವ ಥರ ಇದೆಯೋ ಆ ಥರನೂ ಮಾಡ್ಬೋದು. ಇದಕ್ಕೆ ಇದೇ ಥರ ಮಾಡಬೇಕು, ಅದೇ ಥರ ಮಾಡಬೇಕು, ಯಾವುದೇ ಥರ ರಿಸ್ಟ್ರಿಕ್ಷನ್ ಇಲ್ಲ. ನಿಮಗೆ ಮನಸ್ಸಿಂದ ಒಂದು ನೆಮ್ಮದಿಯಾಗಿ ಪೂಜೆ ಮಾಡಿ, ಭಕ್ತಿ ಶ್ರದ್ಧೆ ಎರಡಿದ್ದರೆ ಸಾಕು. ನಾನು ಪ್ರತಿಯೊಂದು ಪೂಜೆಯಲ್ಲೂ ಪ್ರತಿ ಸಲ ಪೂಜೆಗಳು ಮಾಡಬೇಕಾದ್ರೂ ನಾನು ಇದನ್ನೇ ಹೇಳೋದು, ಭಕ್ತಿ ಶ್ರದ್ಧೆ ಪೂಜೆ ಇದ್ದರೆ ಸಾಕು. ಲಾಸ್ಟಲ್ಲಿ ನಾವೇನೇ ಒಂದು ಚಿಕ್ಕ ಪುಟ್ಟ ತಪ್ಪು ಮಾಡೇ ಇರ್ತೀವಿ ಪೂಜೆ ಮಾಡಬೇಕಾದ್ರೆ. ಎಲ್ಲ ಪೂಜೆ ಆಗಿದ ತಕ್ಷಣ ನೀವು ದೇವ್ರ ಹತ್ರ ಕೇಳ್ಕೊಳ್ಳೋದು ಒಂದೇ, ಏನೇ ಕೆಲ್ ತಪ್ಪು ಮಾಡಿದರೂ ಈ ಪೂಜೆಯಲ್ಲಿ ನನ್ನ ಕ್ಷಮಿಸು ತಾಯಿ ಅಂತ ಕೇಳ್ಕೊಳ್ಳಿ. ಯಾಕಂದರೆ ನಾವು ಎಷ್ಟೇ ಪರ್ಫೆಕ್ಟಾಗಿ ಒಂದು ಕೆಲಸ ಮಾಡಿರ್ತೀವಿ ಅಂದರೂ ಒಂದು ಇಷ್ಟಕ್ಕೆ ಅನ್ನೋ ಆಚೆ ಈಚೆ ಕೆಲಸ ಕೈ ತಪ್ಪೇ ಇರುತ್ತೆ, ಅದಕ್ಕೋಸ್ಕರ. ಹಾಗೆಯೇ ತುಂಬ ಜನ ಏನು ಅಂದ್ಕೊಳ್ತಾರೆ, ನಾವು ಎಷ್ಟೋ ಪೂಜೆ ಮಾಡ್ತೀವಿ, ಎಷ್ಟೆಷ್ಟೋ ದೇವ್ರಿಗೆ ಹರಕೆ ಕಟ್ತೀವಿ, ಬಟ್ ನಮಗೇನೂ ಸಿಗ್ತಾ ಇಲ್ಲ, ದೇವರಿಂದ ಏನೂ ಒಳ್ಳೇದಾಗ್ತಾ ಇಲ್ಲ ಅಂತ ತುಂಬ ಜನ ಅಂದ್ಕೊಳ್ಬೋದು. ಮೊದಲನೇ ಮೊದಲಾಗಿ ನಾನು ಕೂಡ ಹಾಗೆ ಅಂದ್ಕೊಳ್ತಾ ಇದ್ದೆ. ಬಟ್ ಆ ಥರ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಸ್ಟಾರ್ಟಿಂಗು ಎಲ್ಲ ಸಿಕ್ಬಿಟ್ರೆ ಮುಂದೆ ಕಷ್ಟ ಅನ್ನೋದೇ ಗೊತ್ತಿರಲ್ಲ. ಮುಂದೆ ಕಷ್ಟ ಬಂದಿದ ತಕ್ಷಣ ನಾವು ಅರಗಿಸ್ಕೊಳ್ಳೋಕ್ಕಂತೂ ಆಗಲ್ಲ. ಅದಕ್ಕೋಸ್ಕರ ದೇವರು ಕೊಡ್ತಾನೆ, ಕೊಡೋದನ್ನು ನಿಧಾನಕ್ಕೆ ಕೊಡ್ತಾನೆ. ನಿಮ್ಮ ಕಷ್ಟದಲ್ಲಿ ಎಷ್ಟು ಅನುಸರಿಸ್ಕೊಂಡು ಹೋಗ್ತೀರಾ, ಸುಖ ಬಂದಿದ ತಕ್ಷಣ ಎಷ್ಟು ಬೀಗ್ತೀರಾ ಅಂದ್ಬಿಟ್ಟು. ತುಂಬ ಜನ ಹಂಗೆ ಕಷ್ಟದಲ್ಲಿರುವಾಗ ಎಲ್ಲ ಗೊತ್ತಿರುತ್ತೆ ನನಗೆ ಕಷ್ಟ ಇದೆ, ನನಗೆ ಆ ಥರ ಇದ್ದೀನಿ ಈ ಥರ ಇದ್ದೀನಿ ಅಂತ. ಅದೇನೋ ಗೊತ್ತಿಲ್ಲ, ಸ್ವಲ್ಪ ದುಡ್ಡು ಸೇರ್ತಾ ಇದ್ದಂಗೆ ನಾನು ಅನ್ನೋದು ಅವ್ರ ಮೈಂಡಲ್ಲಿ ಬಂದುಬಿಡುತ್ತೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಆ ಥರ ಬರಬಾರ್ದು. ಆ ಥರ ಬಂದರೆ ಬೇಗ ನಮಗೆ ಲಾಸ್ ಆಗೋದಾಗಲಿ ಇನ್ನೊಂದಾಗಲಿ ಏನೋ ಒಂದು ಆಗೇ ಆಗುತ್ತೆ. ಸದ್ಯಕ್ಕೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಇಷ್ಟಾನುಸಾರವಾಗಿ ನಮಗೆ ಏನೇನು ಬೇಕೋ ಎಲ್ಲ ಕೇಳಿಕೊಂಡು ದೇವ್ರನ್ನ ಈ ಪೂಜೆನ ಇಲ್ಲಿಗೆ ಮುಕ್ತಾಯ ಆಯಿತು ಅಂತ ಅಂದ್ಕೊಂಡು ಈಗ ಒಂದು ಐದರಿಂದ ಆರು ಐದು ಜನಕ್ಕೆ ಸಾಕು. ಆರು ಜನ ನಿಮ್ಮ ಮನೆ ಹತ್ರ ಎಷ್ಟು ಜನ ಇರ್ತಾರೋ ಅಷ್ಟು ಜನಕ್ಕೆ ಕೊಡ್ಬೋದು. ನಾನೊಂದು ಐದು ಜನಕ್ಕೆ ಅರಿಶಿನ ಕುಂಕುಮ ಕೊಟ್ಟು, ಹಾಗೆಯೇ ಇನ್ನೂ ಅಡುಗೆ ಕೂಡ ಮಾಡಿಲ್ಲ, ಅಡುಗೆ ಮಾಡಬೇಕು. ಏನು ಮಾಡೋದು ಅಂತ ಕೂಡ ಯೋಚನೆ ಮಾಡ್ತಾಯಿದ್ದೆ, ಬಟ್ ಏನು ಮಾಡೋದು ಅಂತಲೂ ಗೊತ್ತಾಗ್ತಾ ಇರಲಿಲ್ಲ. ಸರಿ, ಆಮೇಲೆ ಮುಂದಕ್ಕೆ ನೋಡೋಣ. ಫಸ್ಟು ನಾನು ಒಂದು ಐದು ಮನೆಗೆ ಅರಿಶಿನ ಕುಂಕುಮಕ್ಕೆ ಹೋಗಿ ಬರಬೇಕು, ಇಲ್ಲೆಲ್ಲ ಕರೆದಿದ್ದಾರೆ. ಅವ್ರ ಮನೆಗೆ ಹೋಗಿ ಬಂದಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಪೂಜೆ ಮಾಡಿದ್ಮೇಲೆ. ತುಳಸಿ ಗಿಡನ ನಾನಂತೂ ಒಂದು ಎಷ್ಟು ಸಲ ನೋಡ್ಕೊಂಡು ಹೋದೆ ಅಂದರೆ ಅಷ್ಟು ಸಲ. ಸರಿ, ಕೊನೆಗೆ ಈ ಪೂಜೆ ಎಲ್ಲ ಆದಮೇಲೆ ರಾತ್ರಿ ಮಲಗಬೇಕಾದ್ರೆ ತುಳಸಿಗೆ ಆರತಿ ಮಾಡಿ ಒಂದ್ಸಲ ಕದಲಿಸ್ಬಿಟ್ಟು ಹಣ್ಣು ಕಾಯಿ ಏನಾನ ಇದ್ದರೆ ಒಳಗಡೆ ಇಟ್ಬಿಟ್ಟು ಆಮೇಲೆ ನೀವು ಮಲ್ಕೊಳ್ಬೋದಾಗುತ್ತೆ. ಈಗ ಇಷ್ಟೆಲ್ಲ ಪೂಜೆ ಮಾಡಿದ್ಮೇಲೆ ಮನೇಲಿ ಒಂದು ಸಿಹಿ ತಿಂಡಿ ಮಾಡೋಣ ಅಂದ್ಬಿಟ್ಟು ನಾನು ಗಸಗಸೆ ಪಾಯಸ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಕಡೆ ಒಂದು ಎರಡು ಬಾಳೆಕಾಯಿ ಇತ್ತು, ಅದನ್ನು ಕೂಡ ಫ್ರೈ ಥರ ಮಾಡಿಕೊಂಡೆ. ಹಾಗೆ ರಸಂ ಮಾಡಿಬಿಡೋಣ, ಮೆಣಸಿನ ರಸ ಅಂದ್ಬಿಟ್ಟು ಮೆಣಸಿನ ರಸ ಕೂಡ ಮಾಡಿಕೊಂಡೆ. ಇದರ ರೆಸಿಪಿ ಎಲ್ಲ ನಿಮ್ಗೆ ಆಲ್ರೆಡಿ ತುಂಬ ಸಲ ನಾನು ತೋರಿಸಿದ್ದೀನಿ, ಅದಕ್ಕೋಸ್ಕರ. ಈಗ ಗಸಗಸೆ ಪಾಯಸಕ್ಕೆ ನಾನು ಸ್ವಲ್ಪ ಬೆಲ್ಲನ ಕುಟ್ಟಿ ಈ ಥರ ಸ್ವಲ್ಪ ನೀರು ಹಾಕ್ಕೊಂಡು ಕರಗಿಸ್ಕೊಳ್ತಾ ಇದ್ದೀನಿ. ಈಗ ರುಬ್ಕೊಳ್ಳೋಕ್ಕೆ ಕಾಯಿ, ಗಸಗಸೆ, ಏಲಕ್ಕಿ ಇಷ್ಟನ್ನು ರುಬ್ಬಿ ಇಟ್ಕೊಂಡಿದ್ದೀನಿ ನೈಸಾಗಿ. ಈಗ ಬೆಲ್ಲ ಕರಗಿದ ನಂತರ ಅದರಲ್ಲಿ ಕಲ್ಲು ಏನಾನ ಇದ್ದರೆ ಶೋಧಿಸ್ಕೊಂಡು ಮತ್ತೆ ಅದೇ ಪಾತ್ರೆಗೆ ಈ ರುಬ್ಬಿರುವ ಕಾಯಿನ ಗಸಗಸೆನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಸ್ವೀಟೆಲ್ಲ ಕರೆಕ್ಟಾಗಿದೆಯಾ ಒಂದ್ಸಲ ಚೆಕ್ ಮಾಡಿಕೊಂಡ್ರೆ ಆಯಿತು. ನೀರು ಅಥವಾ ಹಾಲು ಎರಡರಲ್ಲಿ ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದಾಗುತ್ತೆ. ಕ್ಲೀನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಈ ಥರ ತೆಳ್ಳಗಿದ್ರೆ ಗಸಗಸೆ ಪಾಯಸ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಬೇಕು ಅಂದರೆ ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಕರ್ಕೊಂಡು ಒಗ್ಗರಣೆ ಕೂಡ ಮಾಡ್ಕೊಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Thank you.